ಹಾಯ್ ಹಲೋ ನಮಸ್ತೆ ರೀ. ನಿಮ್ಮ ಪ್ರೀತಿಯ Niroshini ನಚಿಕೇತ vlogs Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ ರೀ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅನ್ಕೊಂಡೇವಿ, ನಾವು ಆರಾಮದೇವ್ರಿ. ಇವತ್ತು ಡ್ರೈ ಜಾಮೂನ್ ಮಾಡ್ಬೇಕಂತೇಳಿ ಅನ್ಕೊಂಡೇವ್ರಿ. ನನ್ನ ಮಕ್ಕಳಿಗೆ ಏ ಮಮ್ಮಿ ಮಾಡು ಅಂಥೇಳಿ ಒಂದು ಎರಡು ಮೂರು ದಿನ ಆತ್ರಿ ಗಂಟು ಬಿದ್ದು. ಅದಕ್ಕೆ ಇವತ್ತು ಎಲ್ಲ ಬಿಟ್ಟು ಆಕಿನ ಶಾಲೆಗೆ ಕಳಿಸಿ ನನ್ನ ಮಗನ ಮನ್ಗಿಸಿ ಜಾಮೂನ್ ಮಾಡಿದ್ರೆ ಆತಂದೆ ಜಾಮೂನ್ ಮಾಡತ್ತೇನೆ ರೀ. ಈಗ ಅದಕ್ಕೆ ಒಂದು ಎರಡು ಎಮ್ ಟಿ ಆರ್ ಪ್ಯಾಕೆಟ್ ತೊಗೊಂಡೇವ್ರಿ, ಗುಲಾಬ್ ಜಾಮೂನದ್ದು ಪ್ಯಾಕೆಟ್ ಎರಡು. ಅದಕ್ಕೆ ಒಂದು ಎರಡು ಪ್ಯಾಕೆಟಿಗೆ ಒಂದು ಅರ್ಧ ಕೆ ಜಿ ಅಷ್ಟು ಸಕ್ಕರೆ ತೊಗೊಂಡೇವ್ರಿ. ಒಂಚೂರು ಫ್ಲೇವರ್ ಹೆಚ್ಚಾಗಲಿ ಅಂತ ಒಂದು ಐದರ್ಲಿದ್ದ ಒಂದು ಆರು ಏಲಕ್ಕಿ ತೊಗೊಂಡೇವ್ರಿ. ಇದನ್ನ ಅರಿದು ಪಾಕದಾಗ ಹಾಕಾಕ್ರಿ. ಒಂದು ಪರಾತಕ್ಕೆ ಎರಡು ಗುಲಾಬ್ ಜಾಮೂನ್ ಪ್ಯಾಕೆಟ್ ಕಟ್ ಮಾಡಿದ್ವು, ಅದಕ್ಕೆ ಹಾಕಾಕತ್ತೇವ್ರಿ. ಹಿಂಗೆ ಮಾಡ್ಕೊಂಡು ತಿಂದ್ರೆ ಇವು ಪಾಕ ಅಂತೀರಲ್ಲ, ಪಾಕ ಭಾಳ ಆದ ಕೂಡಲೇ ಎಲ್ಲ ಕೆಳಗೆ ಹುಡುಗರು ಸೋರಾಡ್ಸ್ಕೊಂತ ಅಂಗಿ ಮುಂಗಿ ಎಲ್ಲ ಮುನ್ಗಿಸ್ಕೊಂತಾರೆ ರೀ. ಅದಕ್ಕೆ ಹಿಂಗೆ ಡ್ರೈ ಜಾಮೂನ್ ಮಾಡಿಕೊಡ್ರಿ ನೀವು, ಚಲೋ ಇರ್ತಾವೆ ನೋಡಿರಿ. ಈಗ ಎರಡು ಪ್ಯಾಕೆಟ್ ಹಾಕ್ಕೊಂಡಿವಿ ರೀ. ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ಹಾಲು ಹಾಕಾಕತ್ತೀವಿ ರೀ. ಸ್ವಲ್ಪ ಸಾಫ್ಟ್ ಆಗಲಿ, ಹಾಲು ಹಾಕಿ ಎದಕ್ಕೆ ಹಾಕಾಕತ್ತೀವಿ ಅದು ಸ್ವಲ್ಪ ಸಾಫ್ಟ್ ಆಗಲಿ ಅನ್ನೋ ಸಂಬಂಧ ಹಾಲು ಹಾಕಾಕತ್ತೀವಿ ರೀ. ಈಗ ಒಂದು ಅರ್ಧ ಕಪ್ನಷ್ಟು ಹಾಲು ಹಾಕೀವಿ ರೀ. ಮುಂಜಾನೆ ಇದೆಲ್ಲ ಕೆಲಸ ಮುಗಿಸಿರಿ, ನಮ್ಮ ಮನೆಯವ್ರನ್ನೆಲ್ಲರೂ ಹೊರಗೆ ಕಳಿಸಿ, ನನ್ನ ಮಗಳನ್ನ ಶಾಲೆಗೆ ಕಳಿಸಿ, ನನ್ನ ಮಗನ ಮನ್ಗಿಸಿ ಈಗ ಮಾಡ್ಕೊತ ಕುಂತೇವೆ ನೋಡಿ ಈಗ ಜಾಮೂನು. ನೋಡಿರಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಒಂದು ಹಾಲು ಹಾಕ್ಯಾವಲ್ರಿ, ಅದಕ್ಕೆ ಭಾಳ ನೀರು ಹೋಗಿ ತೊಗೋದಿಲ್ಲ ರೀ ಅದು. ಒಂದು ಅರ್ಧ ಕಪ್ನಷ್ಟು ನೀರು ಹಾಕಿ ಸಾಫ್ಟಾಗಿ ನಾ ಕಲಿಸಿಡ್ಬೇಕು ನೋಡಿರಿ ಇದನ್ನ. ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ಬೇಕು ರೀ. ಒಮ್ಮಾಕ್ಲೆ ನೀರು ಸುರಿದು ಬಿಟ್ಟೆ ಅಂದ್ರೆ ಒಮ್ಮೆ ಅಳಕ್ಕೆ ಭಾಳ ಆತ್ರಿ. ಅಳಕ್ಕೆ ಆತಂದ್ರೆ ಮತ್ತೆ ಇನ್ನೊಂದು ಜಾಮೂನ್ ಪ್ಯಾಕೆಟ್ ತೊಗೊಂಬಂದು ಕಲಸಿ ಇಡ್ಬೇಕಾಕೈತೆ ರೀ. ಅದಕ್ಕೆ ಸ್ವಲ್ಪ ನೋಡ್ಕೊಂಡು ನೀರು ಹಾಕಿ ಕಲಸಿ ಇಡ್ರಿ ಅದನ್ನ. ನೀವು ಎಷ್ಟು ಮಿದುವಂಗೆ ನಾದಿಡ್ತೀರಿ ಅಷ್ಟು ಜಾಮೂನು ಚಲೋ ಆಕ್ಕಾವ ನೋಡಿರಿ. ಎಣ್ಣೆಗೆ ಕರಿದ ಕೂಡಲೇ ಒಂದ್ರದ್ದು ಫ್ಲೇವರ ಬೇರೆ ಬರ್ತೈತೆ ನೋಡಿರಿ ಬೇಕಾರೆ. ಈ ಥರ ಕಲಿಸಿಟ್ಟೇವ್ರಿ. ಇದೇನು ಭಾಳ ತನಕ ನೆನೆದು ಏನು ಬ್ಯಾಡ್ರಿ, ಒಂದು ಎರಡು ನಿಮಿಷ ಇಟ್ಟು ಹಿಂಗೆ ಇಡುನ್ರಿ. ಅದು ಒಂದು ಕಡೆ ಈಗ ಪಾಕ ಮಾಡಕ್ಕೆ ಬೋಗಾನಿ ಇಡಾತೇನೆ ರೀ. ಅದಕ್ಕೆ ಒಂದು ಅಳತಿಗೆ ಅಂತೇಳಿ ಒಂದು ಲೀಟ್ರ್ನಷ್ಟು ನೀರು ಹಾಕಾತೇನೆ ರೀ. ಒಂದು ಅರ್ಧ ಕೆ ಜಿ ಅಷ್ಟು ಸಕ್ಕರೆ ಹಾಕಾತೇವೆ ರೀ ಇದಕ್ಕೆ. ಇದು ಡ್ರೈ ಜಾಮೂನ್ ಮಾಡೋದ್ರ ಸಂಬಂಧ ಸ್ವಲ್ಪ ನೀರೂ ಕಡಿಮೆನ ಹಾಕೀವಿ ರೀ ನಾವು, ಅಳತಿ ಮೇಲೆನ ಹಾಕಾತೇವಿ.
ಬೇಕಾದ್ರೆ ಹಿಂಗೆ ಮಾಡಿ ಹುಡುಗರಿಗೆ ಕೊಡಿರಿ, ಚಲೋ ಇರ್ತಾವೆ ನೋಡಿರಿ ಬೇಕಾದ್ರೆ. ಈ ಥರ ಪಾಕ ಸ್ವಲ್ಪ ಸಕ್ರೆ ಕರ್ಗು ಮಟ್ಟ ಚಮಚಲಿ ಹಿಂಗೆ ಮ್ಯಾಲೆ ಕೆಳಗೆ ಕೈ ಆಡಿಸ್ತಿರ್ಬೇಕು ರೀ. ಇದು ಪಾಕ ರೀ ಒಂದು ಎಳೆ ಪಾಕ ಬರೋ ಮಟ್ಟ ಸ್ವಲ್ಪ ಪಾಕ ಏನು ನೋಡಿ ಮಾಡ್ಬೇಕು ರೀ ಇದನ್ನ. ಸ್ವಲ್ಪ ಹಿಂಗೆ ಕೈಯಾಗ ಹಿಡಿದು ನೋಡಿದ್ರೆ ಒಂದು ಎಳೆ ಪಾಕ ಅಂತಾರಲ್ಲ ರೀ, ಹಂಗೆ ಮಾಡ್ಬೇಕು ನೋಡಿರಿ. ನಮ್ಮ ಚಾನಲನ್ನ ಎಲ್ಲರೂ ನೋಡಿ ನಮ್ಗೆ ಸಪೋರ್ಟ್ ಮಾಡಾಕತ್ತೀರಿ, ಆದರೂ ಇನ್ನೂ ಸ್ವಲ್ಪ ನೋಡಿ ನಮ್ಗೆ ಸಪ್ ಸಪೋರ್ಟ್ ಮಾಡಿದ್ರೆ ನಾವು ಇನ್ನೂ ಹೊಸ ಹೊಸ ವಿಡಿಯೋ ಮಾಡಿ ಹಾಕ್ತೇವೆ ರೀ. ದಯಮಾಡಿ ನಮ್ಮ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡ್ರಲ್ಲ. ನಾವು ಬಾಗಲಕೋಟೆ ಮಂದಿನ ಅದೇವಿ, ನೀವು ನಮಗೆ ಪ್ರೋತ್ಸಾಹ ಮಾಡಿದ್ರೆ ನಾವು ಹೊಸ ಹೊಸವು ಅಡುಗೆ ಮಾಡಿ ಮಾಡಿ ಹಾಕಕ್ಕೆ ನಮಗೂ ಒಂದು ಧೈರ್ಯ ಬರ್ತೈತೆ ರೀ. ಅದಕ್ಕೆ ಹೇಳಾಕತ್ತೀವಿ ನೋಡಿರಿ. ಪಾಕ ಬಂತು ನೋಡಿರಿ, ಕುದಿಯಾಕತ್ತೈತಿ ಈಗ. ಈಗ ಒಂದು ಬಾಣಲಿ ಒಳಗೆ ಜಾಮೂನು ಕಲಸಿಟ್ಟಿದ್ದು ಕರಿಯಾಕಂತೇಳಿ ಇಟ್ಟೇವಿ ರೀ. ಈಗ ಸ್ವಲ್ಪ ಎಣ್ಣೆ ಹಾಕಾಕತ್ತೀವಿ ರೀ, ಒಂದು ಪಾವು ಕೆ ಜಿ ಅಷ್ಟು. ಎಣ್ಣೆನೂ ಸ್ವಲ್ಪ ಬಿಸಿ ಆತ್ರಿ ನೋಡಿರಿ ಇಲ್ಲಿ. ಇತ್ತಾಗ ಪಾಕಕ್ಕೆ ಒಂದಿಟ್ಟು ಆಗಿಲ್ಲ ಒಂದು ನಾಲ್ಕು ಐದು ಆರು ಏಲಕ್ಕಿ ಅರ್ದಿಟ್ಟಿದ್ದು ಅದನ್ನ ಪಾಕಕ್ಕೆ ಹಾಕಿದ್ವಿ ರೀ. ಸ್ವಲ್ಪ ಫ್ಲೇವರ್ ಒಂದಿಟ್ಟು ಜಾಸ್ತಿ ಆಗಲಿ ಅನ್ನೋ ಸಂಬಂಧ ಒಂದಿಟ್ಟು ಏಲಕ್ಕಿ ಹಾಕಿದ ಕೂಡ ಘಮನೂ ಜಾಸ್ತಿ ಬರುತ್ತೆ ರೀ. ಅದಕ್ಕೆ ಅಂಥೇಳಿ ಏಲಕ್ಕಿ ಹಾಕಿ ಹಾಕ್ತೀವಿ ರೀ ನಾವು. ಇತ್ತಾಗ ಎಣ್ಣೆನೂ ಕಾಯಕತ್ತೈತೆ ರೀ. ಅದಕ್ಕೆ ಈಗ ಜಾಮೂನ್ ಹಿಟ್ಟಾಗ ಸಣ್ಣ ಸಣ್ಣ ಉಳ್ಳಿ ಮಾಡಿ ಇಟ್ಕೊಂಡು ಬರ್ರಿ. ಸ್ವಲ್ಪ ಅಂಗೈಗೆ ತುಪ್ಪ ಸವರ್ಕೊಂಡ್ರಿ. ಒಂದು ಮೀಡಿಯಮ್ ಸೈಜ್ನ್ಯಾಗ ಉಳ್ಳಿ ಹರ್ಕೊಂಡು ದುಂಡಗೆ ಮಾಡಿಡೋಣ್ರಿ. ನೋಡಿರಿ, ಹಿಂಗೆ ಒಂದೇ ಸೈಜಿನ ದುಂಡಗೆ ಮಾಡಿಟ್ರೆ ಜಾಮೂನು ನೋಡೋಕ್ಕೂ ಚಂದ ಕಾಣಿಸ್ತಾವೆ ರೀ, ತಿನ್ನಕ್ಕೂ ಚಲೋ ಇರ್ತಾವೆ ರೀ. ಮತ್ತು ನೋಡೋಕೆ ಅಷ್ಟೇ ಚಂದ ಇರಂಗಿಲ್ಲ ರೀ, ಮತ್ತು ತಿಂದರೂ ರುಚಿನೂ ಹಂಗೆ ಇರತ್ತೆ ರೀ ಇದು. ಈ ಥರ ಒಂದು ಸೈಜಿನ ಉಳ್ಳಿ ಮಾಡಿ ಈಗ ಮಾಡಿಟ್ಟಿದ್ದು ಎಣ್ಣೆಯಾಗ ಕರಿಬೇಕ್ರಿ. ಈಗ ನೋಡಿರಿ, ಹಿಂಗೆ ಅಷ್ಟು ಎಲ್ಲ ಕೂಡಿ ಮಾಡಿ ಇಟ್ನೆ ರೀ. ಈಗ ಎಣ್ಣೆನೂ ಕಾದೈತ್ರಿ. ಈಗ ಸಣ್ಣ ಸಣ್ಣ ಉಳ್ಳಿ ತುಂಡಿನೂ ಸ್ವಲ್ಪ ದುಂಡಗೆ ಕೈಯಾಗ ಮಾಡ್ಕೊಂಡು ಎಣ್ಣೆಗೆ ಬಿಕ್ ಬಿಡಾತೇವೆ ನೋಡಿರಿ.
ನೋಡಿರಿ, ಎಣ್ಣೆನೂ ಕಾದೈತಿ. ಸ್ವಲ್ಪ ಸಣ್ಣ ಉರಿ ಒಳಗೆ ಕರಿಬೇಕು ರೀ ಇವನ್ನ. ಉರಿ ಜಾಸ್ತಿ ಮಾಡಿದ್ರೆ ಮ್ಯಾಗ ಅಷ್ಟೇ ಕರ್ರಗೆ ಕಾಣಿಸ್ತಾವೆ ರೀ, ಒಳಗೆ ಹಿಟ್ಟು ಹಂಗೆ ಇರ್ತಾವೆ ರೀ. ಅದಕ್ಕೆ ಸಣ್ಣ ಉರಿ ಒಳಗೆ ಕರಿಬೇಕು ರೀ ಇವನ್ನ. ನೋಡಿರಿ, ಈಗ ಇದ್ರದ್ದು ಗುಲಾಬ್ ಜಾಮೂನ್ ಹಿಟ್ಟಿನ ಕಲರೂ ಚಲೋನ ಬಂತು ರೀ. ಈಗ ಪಾಕದಾಗ ಹಾಕಾಕತ್ತೇವೆ ನೋಡಿರಿ. ಪಾಕ ಒಂದಿಟ್ಟು ಉಗುರು ಬೆಚ್ಚಗಿದ್ದಾಗ ಪಾಕದಾಗ ಹಾಕಿಬಿಡ್ರಿ, ಯಾಕಂದ್ರೆ ಪಾಕನೂ ಚಲೋತಂಗೆ ಹೀರ್ಕೋತಾವೆ ರೀ, ಜಲ್ದಿ ಡ್ರೈನೂ ಆಗಿಬಿಡ್ತಾವೆ ರೀ ಇವು. ಸ್ವಲ್ಪ ಒಂಚೂರು ಬಿಸಿ ಇದ್ದಾಗ ಹಾಕಿದ್ರೆ ಚಲೋ ಆಕ್ಕಾವೆ ರೀ ಇವು. ನೋಡಿರಿ, ಹಿಂಗೆಲ್ಲ ಕ ಜಾಮೂನ್ ಕರ್ದಿದ್ದು ಪಾಕದಾಗ ಹಾಕಾಕತ್ತೇವೆ ರೀ. ಅಷ್ಟು ಹಾಕೇವ್ರಿ, ನೋಡಾಕೂ ಚಲೋ ಆಗ್ಯಾವ ರೀ, ತಿಂದ್ರೂ ರುಚಿನೂ ಚಲೋ ಐತ್ರಿ. ಸ್ವಲ್ಪ ನೋಡಿ ಹೆಂಗಾಗೈತೆ ಅಂತೇಳಿ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ನಾವು ಮತ್ತೆ ಹೊಸ ವಿಡಿಯೋ ಮಾಡಿ ಮತ್ತೆ ಹಾಕ್ತೇವಂತ್ರಿ. ಇವು ಮಕ್ಕಳಿಗಂತೂ ಭಾಳ ಇಷ್ಟಪಟ್ಟು ತಿಂತಾರೆ ಇವ್ನ ಜಾಮೂನು. ನೋಡಿರಿ, ಗುಲಾಬ್ ಜಾಮೂನು ರೆಡಿ ಆಗೈತ್ರಿ. ಈಗ ನಾವು ಡ್ರೈ ಬೇಕನ್ನೋ ಸಂಬಂಧ ಸ್ವಲ್ಪ ಪಾಕಕ್ಕೆ ನೀರು ಕಡಿಮೆ ಹಾಕೇವ್ರಿ. ನಿಮಗೆ ಪಾಕ ಜಾಸ್ತಿ ಬೇಕಂದ್ರೆ ಒಂಚೂರು ನೀರು ಜಾಸ್ತಿ ಮಾಡ್ಕೊರಿ ನೀವು. ನೋಡಿರಿ, ಗುಲಾಬ್ ಜಾಮೂನ್ ರೆಡಿ ಆಗ್ಯಾವು. ಈಗ ಸರ್ವ್ ಮಾಡಿ ನನ್ನ ಮಕ್ಳು ಬಂದು ರುಚಿ ಹೆಂಗಾಗೈತೆ ಅಂಥೇಳಿ ಹೇಳೋದೊಂದ ನೋಡಿರಿ. ರುಚಿನೂ ಚಲೋ ಇರ್ತಾವೆ ರೀ. ಅದಕ್ಕೆ ನೀವು ಮಾಡಿ ಒಂದ್ಸಲ ಟ್ರೈ ಮಾಡಿರಿ, ನಮ್ಮ ಕಮೆಂಟ್ ಮಾಡಿರಿ ಹೆಂಗಾಗ್ಯಾವ ಅನ್ನೋದು.